ಹಲೋ, ನಮಸ್ಕಾರ ಮಾತಿರ್ಲಿ ಎಂಚೊಲ್ಲರು ಸೌಖ್ಯೊಲ್ಲರು ನೆನ್ವೆ. ಇನಿ ಬ್ರೇಕ್ಫಾಸ್ಟ್ಗೆ ದಾದೆ ಗೊತ್ತುಂಡೆ, ನೀರು ದೋಸೆದ ಬಂದುಂಡು. ಐಕೆ ಎಂಕಲ್ ನಲ್ಪ ಮೂಲೆ ಪಿರವುಡುಂತೆ ನುರ್ಗೆ ಸೊಪ್ಪು ಆಪುಂಡು. ಅಂಚ ಆ ಸೊಪ್ಪು ಕಂತದು ಪಾಡಿಯೆ. ಎಂಕ್ ಓಕೆ, ಒಂಜಿ ಟೇಸ್ಟ್ ಮಲ್ಲೆಜ್ಜಿ, ತೊಂದರೆ ಇಜ್ಜಿ. ಅಪಗಪಗನೇ ಮಾತ್ರ ನುರ್ಗೆ ಸೊಪ್ಪು ಯೂಸ್ ಮಲ್ಪೊಡು, ಇಜ್ಜಿ ಒಂಥರ ಬೇತೆನೆ ಸ್ಮೆಲ್ ಉಪ್ಪುಂಡು. ನುರ್ಗೆ ಸೊಪ್ಪು ಇಷ್ಟ ಆಪುಜಿ ಎಂಕ್. ಅಂಚ ಅಪಗಪ ಕಂತದು ಸೊಪ್ಪು ಪಾಡಿ ಐನು ದೋಸೆ ಮಲ್ಪುಗ. ಎಂಕ್ ದಾದಂದ್ ಪಂಡ ದಾದೆ ಗೊತ್ತುಂಡೆ, ಈ ಸೊಪ್ಪು ತರಕಾರಿ ಮಾತ ತಿನ್ಪುಂಡು ಪಂಡ ಮೀನ್ ಕೋರಿ ಸಮ ತಿನ್ಪೆಂದತ್ತ, ಅವ್ಲ ಒಂತೊಂತೆನೆ ತಿನ್ಪಿನಿ.
ಬಾರಿ ಉದಾಸೀನ.
ಅಂಚ ಅದು ಏರ್ಲ ಅಂಚ ಮಲ್ಪೊಡ್ಚಿ, ಸಮ ಸೊಪ್ಪು ತರಕಾರಿ ಮಾತ ತಿನ್ಲಿ, ಜೀವ ಗೆಡ್ಡೆಗೆ. ನಿಕ್ಲೆ ಪನ್ಪೆ, ಎಂಕ್ ಮಾತ್ರ ಜಪ್ಪುಜಿ ಸೊಪ್ಪು ತರಕಾರಿ ತಿನ್ರೆ. ಅಂಚ ಅದು ಒಂಚೂರು ನನ ಸೊಪ್ಪು ಮಾತ ತಿನ್ಕಪ್ಪ, ಒಂಚೂರು ಫುಡ್ ಒಂಚೂರು ಚೇಂಜ್ ಮಲ್ಪುಗ ಅಂದ್ ಪಂದ್ ಅನ್ಸುಂಡು. ಅಂಚಾದ್ ಇನಿ ಕಾಂಡೆನೇ ನುರ್ಗೆದ ಸೊಪ್ಪು ಪಾಡ್ದೆ ಒಯ್ಕ್ ನೀರು ದೋಸೆಗ್. ಲಕ್ಷ ತಿನ್ಪಲಿಜ್ಜ ಗೊತ್ತುಜ್ಜಿ, ತೂಕ ಮಲ್ತ್ ಕೊರ್ಕ. ತಿಂದಿಜಲ್ಂದಾಂಡ ಯಾನೆ ತಿನ್ಪುನು ಆತೆ. ಚತ್ತುಲೆ ತೋಜವೆ ಬಂದ ಇಂಚ ಉಂಡು. ನೀರು ದೋಸೆದ ಬಂದ ನಮ್ಮ ಇಂಚ ನಾರ್ಮಲ್ ಅದು ನೀರು ದೋಸೆ ಮಲ್ಪ ಅಂಚನೆ ಉಂಡು. ಉಂದೆಕ್ ಒಯ್ತ ನುರ್ಗೆ ಸೊಪ್ಪುದ ಇರೆ ಪಾಡ್ದೆ ತುಲಿ. ಎಂಕ ಇನ್ ಬುಡ್ಪ ಒಂದು ಕುಲ್ಲುನಾತ್ ಪುರ್ಸೊತ್ತು ನಿಜವಾದ್ಲ ಇಜ್ಜಿ. ಬೊಕ ಎಂಕೆತೆ ಎಂಕೊರ್ತಿಗೆತೆ, ಅಂಚ ಅದು ಆಪುಂಡು ನಡಪುಂಡು. ಬಾಕಿದಕ್ಲೆ ಖಾಲಿ ನೀರು ದೋಸೆದ ಬಂದ ದೀತೆ, ಇಷ್ಟ ಆಯ್ಜಿಂಡ ಅಂದ್ ಪಂದ್ ಎಂಚಾಂಡಲ ಮಲ್ತ್ ತಿನೋಡ ತಾಂದ್ ಪಂದ್ ತಿನ್ರೆಗೋಸ್ಕರ ಇವೇ ನಾಡ್ದಿನಿ ಯಾನ್. ಬಲೆ ದೋಸೆ ಮಲ್ಪುಗ. ಕರ್ಬದ ತವ ಇಜ್ಜವೆ, ಕರ್ಬದ ತವ ಬರ್ಪುಂಡತೆ, ನೀರು ದೋಸೆದವು ಇಜ್ಜಿ, ನಾನ್ ಸ್ಟಿಕ್ ಕಡೆ ಮೈಪುಗ. ತೂಲೆ ಇಂಚ ಉಂಡು. ಮಸ್ತ್ ಸೊಪ್ಪು ಪಾಡ್ದಂಡೆಕ್ ತೂವೊಲಿ ನಿಕುಲು. ಉಂದೆ ಈ ಕನ್ಸಿಸ್ಟೆನ್ಸಿ ಉಂಡು. ದೋಸೆ ಮೈಪುಗ. ತೂಲೆ ಇಂಚ ಉಂಡು. ನಿಕ್ಲೆ ಪುರ್ಸೊತ್ತಿತ್ತುಂಡ ಸೋಕು ಜತ್ತುದು ಮನ್ಪೊಲಿ. ಯಾನಿತ್ತೆ ನನ್ನ ಮಗಲ್ ಲಕ್ಕುನ ಅರ್ಜೆಂಟ್ ಇತ್ತೆ ರಪ ರಪ ಮಲ್ತೊಂದುಪ್ಪುಂತೆ. ಆ ಲಕ್ಕೆಲ್ಡ ಊಲ ಮಲ್ಪೆರೆ ಪೂಜಲಂದು ನಾನು ಇಂಚೆನೆ ಬೆಯ್ಯಡು ಬಾಯಿ ಮುಚ್ಚಳ ದೀಕ. ಕುಡ್ಲದಕ್ಲೆ ಗೊತ್ತುಪ್ಪು ಎಂಚ ನಮ್ಮ ನೀರು ದೋಸೆ ಮಲ್ಪು ಅಂತಂದು. ನಮ್ಮ ಬೇತೆ ಇಂಗ್ರೀಡಿಯೆಂಟ್ಸ್ ಪೂರ ದಾಲ ಪಾಡುಜ, ಖಾಲಿ ಬೊಳಂತರಿ ಮಾತ್ರ, ಐಕೊಂಚೂರು ಉಪ್ಪು. ಈತ್ ದುಮ್ನಾನಿ ನೆನೆತ್ ದೀದುಪ್ಪು ಅತೆ ಬೊಳಂತರಿ. ಐನ್ ಇನಿ ಕಡೆದ ಚೂರು ಉಪ್ಪು ಆ್ಯಡ್ ಮಲ್ತುಪ್ಪು. ಐಕೆ ಇನಿ ನುರ್ಗೆ ಸೊಪ್ಪು ಪಾಡ್ದು ಬುಡಿಯೆ ಅತೆ. ಉಂದು ಎನ್ನ ರೆಸಿಪಿ, ನಿಕ್ಲೆಗ್ ಇಷ್ಟ ಆಪುಂಡು ಇಜ್ಜ ಗೊತ್ತುಜ್ಜಿ. ಎಂಕ್ ತಿನೋಡ ತಾ ಪನ್ಪುನ ಒಂದೆಕ್ ತಿನ್ಪೇನ್. ಆಂಡ ಒಂದು ಸ್ಮೆಲ್ ಪೂರ ದಾಲ ಬರ್ಪುಜಿ. ನುರ್ಗೆ ಸೊಪ್ಪು ಅದ ಅದ ನಮ್ಮ ಕಜಿಪ್ ಮಲ್ತೊಂಡತೆ ಅಂಚಿನ ಒಂಥರ ಸ್ಮೆಲ್ ಬರ್ಪುಂಡತೆ, ಆ ಸ್ಮೆಲ್ ಉಪ್ಪುಜಿ. ಉಂದು ಎಡ್ಡೆ ಆಪುಂಡು ತಿನ್ರೆಗ್. ನೀರು ದೋಸೆ ಇಷ್ಟ ಆಯಿನಕ್ಲೆಗ್ ಉಂದುಲ ಇಷ್ಟ ಆಪುಂಡು. ಚಪ್ಪೆಲ್ಲ ತಿನೋಲಿ, ಇಜ್ಜಿಂಡ ಕಜಿಪ್ ತೊಟ್ಟುಗ್ಲ ತಿನೋಲಿ. ತೂಲೆ, ನಿಕುಲು ಟ್ರೈ ಮನ್ಪುಲೆ ಇಲ್ಲಡ್. ನಿಕಲ್ನ ಜೋಕ್ಲೆಗ್ಲೆತ್ತೆ ಮಂತ್ ಕೊರೊಲಿ, ಟ್ರೈ ಮನ್ಪೊಲಿ ಜೋಕ್ಲೆಗ್ಲ. ತೂಲೆ ನಿಕ್ಲೆಗ್ ಎಂಚ ಆಪುಂಡು ಪಂದ್ ತೂಲೆ. ತೂಲೆ ಕಬ್ಬೆ ಪಾಡ್ದು ಒಂತೆ ಪೊರ್ತು ಬೇಯರೆ ದೀವೊಂದುಲ್ಲೆ. ತೂಲೆ ತುಲೆ ನೀರು ದೋಸೆ ನುರ್ಗೆ ಸೊಪ್ಪು ಪಾಡ್ದು ನೀರು ದೋಸೆ ರೆಡಿ ಆಂಡ್. ತುಲೆ ಕುಡೊಂಜಿ ದೋಸೆ ಮೈತೆ. ಇಂಕ್ ರಡ್ಡ್ ದೋಸೆ ಯಾವುಂಡು. ಒಂತೆ ದಪ್ಪ ದಪ್ಪ ಮೈತದೈತೆ ದೋಸೆ, ಅಂಚದ ಯಾವುಂಡು. ಅಂಚಾದ್ ಆರು ದಿನ ದಿಂಚಿ ಎನ್ನುನು ಡೈಲಿ ಲಾಗ್ಸ್ ಮಲ್ಪುಗ ಅಂದ್ ಪಂದ್ ಮಲ್ಪೆರೆಗೆ ಎತ್ತುಜಿ. ದಾದನ್ ಪಂಡ ಲಾಗ್ಸ್ ಸ್ಟಾರ್ಟ್ ಮಲ್ಪೆ ಎಂಕ್ ಇತ್ತೆ ತುಲೆ ಮಧ್ಯಾಹ್ನ ಒಂಜಿ ಬ್ರೇಕ್ಫಾಸ್ಟ್ ತಿನ್ಪಿನ ಮಾಡು ಪೂರ ಮಲ್ಪೆ. ಮಧ್ಯಾಹ್ನ ಬೊಕ್ಕದ ಎಂಕ್ ವೀಡಿಯೋ ಮನ್ಪೆರೆ ನೆನಪೇ ಆಪಿನ ಇಜ್ಜಿ, ದಾದಂದೆ ಗೊತ್ತಿಜ್ಜಿ, ಮರಪುಂಡು. ಅಂಚ ಬೊಕ ಇಂಚಿನ ಇನಿತ ಇಂಚ ಲಾಗ್ ಪೋಪುಂಡು ತುಕ. ಅಂಚನೆ ಎಡ್ಡೆ ಕಂಟೆಂಟೆಡ್ ವೀಡಿಯೋಸ್ ಮಾತ ಮಲ್ತೊಂದು ಉಪ್ಪೆ, ತೂಲೆ, ವೀಡಿಯೋಸ್ನ ಸಪೋರ್ಟ್ ಮಲ್ಪುಲೆ. ಅದೇ ನಮ್ಮ ತುಳುನಾಡ್ದ ಸಂಸ್ಕೃತಿದ ಬಗ್ಗೆ ಆವಡ್, ನಮ್ಮ ಪರ್ಬ ಪೂರ ಇಂಚ ಮಲ್ಪ ಮುಲ್ಪ ಅಂದ್ ಪೂರ ಯಾನ್ ವೀಡಿಯೋ ಮಂತ್ ಪಾಡೊಂದು ಉಪ್ಪೆ. ತೂಲೆ, ಸಪೋರ್ಟ್ ಮನ್ಪುಲೆ ಮಾತೆರ್ಲ. ಅದೇ ಬೊಕ್ಕ ಒಂದು ರೆಸಿಪಿ ನಿಕುಲ ಟ್ರೈ ಮನ್ಪುಲೆ ಇಲ್ಲಡ್. ದಾದೆ ಗೊತ್ತುಂಡೆ, ಒಂಜಿ ಪನ್ಪೆ, ಪೂರಾ ಬಂದಾಗಲ ನುರ್ಗೆ ಸೊಪ್ಪು ಪಾಡ್ದು ಒಡ್ಚಿ, ಮಾತೆರೆಗ್ಲ ಇಷ್ಟ ಆಪುಜಿ. ಅಂಚಾದ್ ಯಾನ್ಲ ತೂಲೆ ಇತ್ತೆ ಪೂರ ಬಂದಾಗ್ಲ ಪಾಡ್ದು ಇತ್ತುಜಿ. ಎಂಕ್ ತಕ್ಕ ಚೂರು ಒಂಜಿ ಮೂಜಿ ನಾಲ್ ದೋಸೆ ಮಲ್ಪುನಾತ್ ಬಂದ ಮಾತ್ರ ದೆತೊಂದೆ. ಬಾಕಿದ ಬಂದ ಅಂಚನೆ ದೀತೆ, ತೋಜವೆ ನಿಕ್ಲೆ ಬೋಡಂಡ. ದಾಯೆನ್ ಪಂಡ ವೇಸ್ಟ್ ಆಯೆರೆ ಬಲ್ಲಿ ಅತೆ, ಬೊಕ್ಕ ಕೆಲವರಿಗೆ ಇಷ್ಟ ಆಪುಜಿ. ಅಂಚ ಮಾತ ತೂಲೆ, ಎಂಕ್ ತಕ್ಕ ದೆತೊಂದಿನ ಬಂದ ಯಾನ್. ಬಾಕಿದ ಬಂದನೆ ಮೂಲೆ ಉಂಡು ತೂಲೆ. ಇಲ್ಲದಕ್ಲೆಗ್ ಬಂದು ಬಾಕಿದಕ್ಲೆಗ್ ಆಲ್ಮೋಸ್ಟ್ ಇಷ್ಟ ಆಪುಂಡು. ಇಷ್ಟ ಆಯ್ಜಿಂಡಲ ತಿನೋಡು. ಆಂಡ ಯಾನ್ ರಿಸ್ಕ್ ಬೊಡ್ಚಿಂದ ಬಂದು ಇಂಚ ಮಂತುದಿನಿ. ತೂಲೆ, ನಿಕುಲ ಇತ್ತಿನಾತ್ ಬಂದ ಪೂರ ಇಟ್ಲ ಮೈತಿ ಒಡ್ಚಿ, ಇಲ್ಲದಕ್ಲೆ ಸಪ್ರೇಟ್ ದೀಲೆ. ತೂಲೆ, ನುರ್ಗೆ ದೋಸೆ ಮಲ್ತೊಂದೆ. ನೀರು ದೋಸೆದ ಬಂದಾಗೆ ನುರ್ಗೆದ ಸೊಪ್ಪು ಪಾಡ್ದು ಎಂಕ್ ಉಂದು ಇಷ್ಟ ಆಪುಂಡು, ತಿನ್ಪೇನ್. ಉಂದು ಕರ್ಕುರ್ಲ ಉಪ್ಪುಂಡು ತೂಲೆ. ಉಂದು ಬೋಡಂಡ ನಿಕುಲು ಟ್ರೈ ಮನ್ಪುಲೆ. ಒರಿ ಒರಿಗೆ ಇಷ್ಟ ಆಪುಂಡು, ಒರಿ ಒರಿ ಇಷ್ಟ ಆಪುಜಿ ಅಂಚ.
ನಿನ್ನ ಕೈ ತೋಪಲಿ, ನಿನ್ನ ಕೈ ತೋಪಲಿ. ಏನು ಮಾಡ್ತಿದ್ದಾರೆ ಕೈಕು? ವಾಸನೆ ಪೂಜಾರಿ.
ಅಂದೆ ಪಮ್ಮಲಪ್ಪೇನಾ? ಸರಿ ಕುಲೆ, ಸರಿ.
ಉಂಟಿ.
ಕೋಡೆ ಮೂಲೆ ಉಂತುದು ಲಾಗ್ ಸ್ಟಾರ್ಟ್ ಮಲ್ತದೆ. ಅಂಡ ಕಾಂಡೆದ ಬ್ರೇಕ್ಫಾಸ್ಟ್ದ ಮಾತ್ರ ಯಾನ್ ಶೂಟ್ ಮಂತೀನಿ. ಅದು ಇನ್ನಿತ ಲಾಗ್ ಕಂಟಿನ್ಯೂ ಮಲ್ಪುಗ. ಇನಿ ತಿಂಡಿಗರ ಗೀ ದೋಸೆ ಮಲ್ತದ. ಅಂಚ ಕೋಡೆದ ಮೀನ್ದ ಕಜಿಪು ಒರಿದಿನ ಇತ್ತು. ಅಂಚ ಮೀನ್ದ ಕಜಿಪುಲ ಮೀನ್ದ ರೆಸಲ ಬೊಕ್ಕ ರಾಗಿ ದೋಸೆಲ ಇನಿ ಬ್ರೇಕ್ಫಾಸ್ಟಿಗೆ. ತೂಕ ಇನ್ನಿತ ದಿನ ಎಂಚ ಪೋಪುಂಡು ತೂಕ. ಯಾನ್ ಆಯ್ನಾತ್ day in my life shoot ಮನ್ಪೆ try ಮನ್ಪೆ. ಉಂದೆ ರಾಗಿ ದೋಸೆ, ಪಜ್ಜಿ ರಾಗಿ ಬೊಕ್ಕ ಬೊಡಂತರಿನ್ ಕಡೆತಿನ ಉಂದು ಬೂತಾಯಿ ಕಜಿಪುದ ರೆಸ. ಇನ್ನು ಬ್ರೇಕ್ಫಾಸ್ಟಿಗೆ ಒಂದು ಲಕ್ಷ್ಮಿ ಮೇಡಮ್ ನಾನು ಬ್ರೇಕ್ಫಾಸ್ಟ್ ಆವೊಂದುಂಡು. ಅಂಚನೆ ಪೇಂಟೆಗ್ ಬತ್ತೆ, ಅಮ್ಮ ಬತ್ತೆ ಬರ್ಪೆ ಅಂದ್ ಪಂದಿತ್ತೆರ್. ಅಂಚಾದ್ ಅಮ್ಮಗೋಸ್ಕರ ಕಾತೊಂದುಲ್ಲೆ ಯಾನ್. ಮುಲ್ಕಿ ಬಸ್ ಸ್ಟ್ಯಾಂಡ್ ಉಲ್ಲೆ. ಮಸ್ತ್ ದೊಂಬುಲ ಉಂಡು. ಅಂಚ ಏಪ ಬರ್ಪೆರ್ ಅಂದ್ ಕಾತೊಂದುಲ್ಲೆ. ಎಂಕಲ್ನ ಮುಲ್ಕಿದ ಬಸ್ ಸ್ಟ್ಯಾಂಡ್. ಅಲ್ಲಿ ಅಮ್ಮ ಬೈದೆರ್ ಇತ್ತೆ ತೋಜಾವ. ಸರಿ ಆಪುಂಡು ನೈಟಿ.
ಬ್ಯಾಗ್ ಕೂಡ ದೆತ್ತ ಬಿರದಿಯ.
ನಾಲೆಜ್ ಒಂದು ಸರಿ ಆಪುಂಡಿರೆ ಹೆಚ್ಚ ಲೂಸ್ ದಾಲ ಆಪುಜಿ ಎಂಕಾಯ್ಲಕ. ಲಕ್ಷ್ಯ ದೊಡ್ಡ ಬತ್ತಿನ ಖುಷಿ ಅಣ್ಣಮ್ಮ. ಏತು ಖುಷಿ ಅಂಡ್ ಅಂದೆ.
ಎಲ್ಲ ಬರ್ಪಿಂಗೆ ನಟ್ಟುಕು.
ಅಂದೆ ಕುಪ್ಪೆ ಪದ ಪೋಪರ ಅಮ್ಮ ಬರ್ಚೇರೆಗ್. ಅಮ್ಮ ಬಾಪೂಜಿ.
ಅಮ್ಮ ಮುಲ್ಕುಲ್ಲಾಡು. ಅಮ್ಮ ಬತ್ತಂಡ ಬಾಬಾ ದೀತಿನ ಪಟಾಕಿ ಎಂಕ್ ಬೋಡು ಎಂಕ್ ಬೋಡು ಕೇನು ಅಲ್ಲ ಅಮ್ಮ.
ಮಮ್ಮಿ ಬಾಲೆ ಬಾಲೆ ಬಲ್ಲೆ.
ಬುಚ್ಚ ಅಮ್ಮ ಮುಲ್ಕುಲ್ಲಾಡು. ಇರು ಬಲ್ಲೆ ಇರು ಬಲ್ಲೆ ಇರಿಗೆ ಅಮ್ಮ ಉಂಡತೆ ಉಲ್ಲು.
ನನ್ನ ಪಪ್ಪ ಮಾಡ್ತಾನೆ.
ಅತ್ತ ಈ ನಮ್ಮ ಉಂಡತೆ ಕುಪ್ಪದ ಉಂಟು ಅದೇ ದೋಮ.
ಅಯ್ಯಯ್ಯ ಪಾಪ.
ಏತು ಬೇಜಾರಾವು ಚಿನ್ನದೋಮ ಕೇಂಡ.
ಇತ್ತೆ ಪನ್ನೋಡ ಫೋನ್ ಮಂತದ ಬಾಲ ಬೊರ್ಚಿ ಪಂಡಲ್ಂದು ಚಿನ್ನ ಬಾಬಾ ಪಂಡಲ್ಲ ಈ ಬೊಚ್ಚಿಗೆವ ಈ ಕನ್ನದಿ ನಂಗೆ ಅಲ್ಲೇ ಕೊರು ತನ್ವೀಗ ಬಾಬುಗ ಅಂಗಿ ಕನ್ನದತ್ತ.
ಒಂದು ಹೂವಮ್ಮ ಪೂದೀತಿ ನೀರು.
ನಿಜ. ಜಾತ್ರೆ ಆಯ್ತಲ್ಲ ಸೀರೆಗೆ ಮ್ಯಾಚ್ ಆಡ್ಲೆ ಚಿನ್ನ ಈ ಕಂದಿನ ಅಂಗಿ ಪ್ಯಾಂಟ್ ಅಲ್ಲೇ ಕೊರು ತನ್ವಿಗ್ ಈ ಬೊಚ್ಚಿಗೆ ಬಾಲೆಗ್.
ಲಕ್ಷ್ಯಗ್ ಬಾರಿ ಖುಷಿ ದೊಡ್ಡ ಬೈದರತೆ ಅಂಚಾದಿನಿ ಮೀಪಾವುನ ರಡ್ಡ್ ಸಲ ಮೀಪಾದ್ ಪೂರ ಆಂಡ್ ಒಣಸ್ ಕೊರ್ಪಿನ ಪೂರ ದೊಡ್ಡಗಿನಿ ದೊಡ್ಡನ ಬೇಲೆ ಇನಿ.
ಪಟಾಕಿ.
ಚುಚ್ಚುರು ಗಡ್ಡಿ.
ಇದು
ಕುಜಲ್ ಬಾರಿಕ್ ಮನ್ಪೋಡು. Very good.
ಚಿರು ಚಿರು ಗಡ್ಡಿ ಬಾಬಾ.
ಅದನ್ನು ರೆಡಿಯಾ ಅಜ್ಜ ರೆಡಿ ಬರ್ತಾ.
ಎಂಕುಲು ದೀಪಾವಳಿಗ್ ಬೇತೆ ಒವ್ಲ ಕ್ರ್ಯಾಕರ್ಸ್ ಮಾತ ಕನ್ಪುಜ, ಪಟಾಕಿ ಮಾತ, ಖಾಲಿ ಸುರ್ಸುರು ಕಡ್ಡಿ ಮಾತ್ರ. ಉಂದೆಟ್ ತೂಲೆ ತಾ ಉಂದೆತ ಬಾರೆದ ಬಂಬೆದಲ ಕೊಪ್ಪುಂಡತೆ ಪಂಡ ಪ್ರತಿ ಒಂಜಿ ಇರೆತಲ ಬಾರೆದ ಇರೆಕ್ಲ ಒಂಜೊಂಜಿ ದಂಡು ಉಪ್ಪುಂಡು ತೂಲೆ. ಆ ದಂಡನ್ ಕಟ್ ಮಂತುದು ಐಕ್ ತಿಕ್ಕದಿನಿ ಒಯಿನ್ ಸುರ್ಸುರು ಕಡ್ಡಿನ್. ಚೂರು ಉದ್ದ ಆಪುಂಡತೆ ಅಪಗ ಇಜ್ಜಿಂಡ ಅವು ಇಡೀ ಕೈಕ್ ರಟ್ಟುಂಡು ಪಂದ್. ಇತ್ತೆ ನೆಕ್ಸ್ಟ್ ದ ಐನ ಅಲ್ಪ ತುಳಸಿ ಕಟ್ಟೆದಲ್ಪ ಬಿಡೋಡು ಅವೇ. ಕುಜಲ್ ಬಾರಿಕ್ ಮನ್ಪುಲೆಪ್ಪ ಅವೇ ಈ ಮೇತ ಅಂಚ ಇಂಚಿದುಲೆ ಎನ್ನಂಚಿ. ಹ್ಞೂ. ತಿರ್ಗಲಿ ತಿರ್ಗಲಿ. ಕುಜಲ್ ಬಾರಿಕ್ ಮಂತ ನೋಡು ಕಂದವೇ.
ಅವು ಏನಡ ಪುಟ್ಟುದಿನ ಪೂರ ಲಿಸ್ಟ್ ಉಂಟು.
ತಾಗುಂಡು. ಈತ್ ಜಾಗ್ರತೆ ಮಂತುಂಡಲ ಲಕ್ಷ್ಯಗ್ ಒಂಜಿ ಕಿಡಿ ಬೂರ್ನ ಐನ್ ದುಮ್ಕಿಯಲ್ಲ ಅದು ಉಂದೆತ ಸುಸುರು ಕಡ್ಡಿದ ಅಂಚ ತಾಗುಂಡು. ಅಪಗನೆ ಪೇಸ್ಟ್ ಪಾಡಿಯೆ ಯಾನ್. ತೂಲೆ, ಈತ್ ಜಾಗ್ರತೆ ಮಂತುಂಡಲ ಜೋಕ್ಲೆ ತಾಗುಂಡು. ಅಂಚ ತೂಲೆ, ಇತ್ತೆ ಕಾರ್ ಇಂಚ ದೀತಿನಿ ಲಕ್ಷ್ಯ.
ಮುಲ್ತುಲೆ ಮುಲ್ತುಲೆ ಅಮ್ಮಂತುಲೆ.
ಅಲೆಗಿತ್ತೆ ಪೋಡಿಗೆ ಉಂಡು ಐದು ಅವು ತಾಗುಂಡು ಪಂದ್.
ರಜ್ಜಲ್ಲ ಬತ್ತಲೆ ಅಂಚ. ಮೂಲ್ತುಲೆ ಅಮ್ಮಂತುಲೆ ತೆಲಿಪುಲೆ.
ಪೋತುಂಡಿ ಅವು ನಾನು ದಾಲ ಆಪುಜಿ.
ಅವು ತುಚ್ಚಿಜು ಬಾಬಾ.
ಅವು ಅವ್ಲು ಪೋಂಡಲ್ಲ.
ಮಲ್ಲತ್ತೆ ಗರ್ನಾಲ್ ಉಂಟು ಬಿಟ್ಬಿನ 70 ರೂಪಾಯಿ.
ಇದುಂಡು ಪನ್ಲೆ.
ತುಳಸಿ ಪೂಜೆ ಶುಭಾಶಯ.
ಸ್ಟ್ಯಾಂಡ್ ಪೂರ.
ಹಾ, ಮುಗೀಂಡು. ಹಾ, ಪನ್ಲೆ, ತುಳಸಿ ಪೂಜೆಯ, ತುಳಸಿ ಹಬ್ಬದ.
ಶುಭಾಶಯ. ಪೂಜೆ ಪೂಜೆಯ ಇಜ್ಜಿಯ.
ಅವೆಂಚ ರಟ್ಟು ನಾವು.
ದೊಡ್ಡನ ಕಾರಲ್ಲ ಮೂಲುಂಡು.
ಎನ್ನ ಬೀಲ್ ಬಿರಿಲ್ ಗಾಯ ತೊಯ್ಪವೆ ಅವೇ.
ಕಂಡೊಡಿತಿನ ಪೊಣ್ಣಗ ಕಣ್ಣ ಪಾಡಡೆ ಚಿನ್ನಂಚ ಬಾತೇರ್ನು.
ಕುಡ್ಲ ಮಾಡಡೆ.
ಕಂಡೊಡಿತಿನ ಪೊಣ್ಣಗ ಕಣ್ಣ ಪಾಡಡೆ, ಗುಂಡಿಡಿತಿನ ಮೀನಗ ಗಾಲ ಪಾಡಡೆ. ಎಂಚಿನಂಚ?
ಬೊರ್ಚಿ, ಸರಿ ಪನ್ಪುಣ ಮಾತ್ರ ಜಿನ ಬೊರ್ಚಿ.
ಬೇಜಾರಾಂಡು ಬೊರ್ಚಿ.
ಕಂಡಡಿತಿನ
ಇರುವಾಗ.
ಕಂಡಡಿತಿನ ಪೊಣ್ಣಗ್ ಕಣ್ಣು ಪಾಡಡೆ, ಗುಂಡಿಡಿತಿನ ಮೀನಗ್ ಗಾಲ ಪಾಡಡೆ. ಅಂಚವು ಸುರುಡ್ದು ಪನ್ಲೆ. ಹಾ, ಬೊಕ್ಕ. ಹಾ.
ಚುಂಚಿಗಿನ್ನೆ ಎಂಕಲ್ಲ ಕಣ್ಣ ತುಲ್ಲ ಬಾಯಿ ತುಲ್ಲ.
ದಿಂಗುಲು ಈ ತೊತ್ತು ಕೊಂಚ ನಿದ್ರೆ ಆಪ್.
ಎಲ್ಲ ಶಾಲೆ ಪೊರೆಜ್ಜತೆ.
ಅಲ್ಲೇ ಆರು ಚೆಪ್ಪುಂಗೆ.
ಬಾಲ್ಯದ ಹೊಸದು ಮಂದಿರ ಇಂಡತ.
ಬಲೆ ಮಿತ್ತು ಬಲೆ ಈರ್ ಪನ್ಲೆ.
ಕಂಡೊಡಿತಿನ ಪೊಣ್ಣಗ ಕಣ್ಣು ಪಾಡಡೆ, ಗುಂಡಿಡಿತಿನ ಮೀನಗ ಗಾಲ ಪಾಡಡೆ. ಬಲ್ಲೆಮ್ಮ. ಕಂಡೊಡಿತಿನ.
ಕನ್ನಡಿತ್ತಿನ ಗಾಲಡು ಕಣ್ಣು ಪಾಡಡು, ಕಣ್ಣಿಡಿತ್ತಿನ ಮಾನಗು ಕಣ್ಣು ಪಾಡಡು.
ಪಾಡಡೆ.
ಪಾಡದೆ.
ನಾನು ಸಣ್ಣ ಇರುವಾಗ
ನಾನು ಸಣ್ಣದ್ದೆ.
ಕೈ ಎಂಚ ಕೈ ನಾನು ನಾನು
ನಾನು ನಾನು ಸಣ್ಣ ಇರುವಾಗ ಸಣ್ಣದ್ದೆ.
ಉಂತುಲಿ ಲಕ್ಷಣಿಗೆ ಈಗ ಮದ್ದು ಕೊಡ್ತಾ ಇದ್ದೇವೆ. ಇದು ಚಿಹ್ನೆಯ ಮಾತ್ರೆ ನೋಡಿ, ಹೀಗೆ ಅರೆದುಕೊಂಡಿದ್ದೇನೆ. ಮತ್ತೆ ನೋಡಿ, ಅತ್ತೆ ಒಂದು ದೊಡ್ಡ ಪಾತ್ರೆ ಎಲೆ ಇದ್ದು ಎಂತ ರಸ ತೆಗಿತಾ ಸಾಂಬಾರಲ್ಲಿದ್ದು ರಸ ತೆಗ್ತಿದ್ದಾರೆ.
ಸಂಬರಬಳ್ಳಿ.
ಈಗ ಸ್ವಲ್ಪ ಅದಕ್ಕೆ ಇಪ್ಪುಲಿ ಸಹ ಹಾಕಬೇಕು. ಇಪ್ಪುಲಿ ಹಾಕಿ ಕುಡಿಸಬೇಕು. ಸ್ವಲ್ಪ ಜೇನುತುಪ್ಪ ಹಾಕಿ.
ಕಫ ಚಿಹ್ನೆಗೆಲ್ಲ ಒಳ್ಳೆಯದು.
ಕಫಕ್ಕೆಲ್ಲ ಒಳ್ಳೆಯದು. ಶೀತ ಆಗಿದೆ ಲಕ್ಷಣಿಗೆ. ನಿನ್ನೆ ಶೇಕ ಎಲ್ಲ ಕೊಟ್ಟಿದ್ದೇವೆ ದೊಡ್ಡ ಪತ್ರೆಯದ್ದು. ಇವತ್ತು ಹೀಗೆ ಚಿನ್ನೆ ಮಾತ್ರೆ ಕೊಡಬೇಕು. ಇನ್ನು ಸಹ ಅವಳದ್ದು ಬ್ರೇಕ್ಫಾಸ್ಟ್ ಆಗಲಿಲ್ಲ, ಹಲ್ಲುಜ್ಜಿದ ತಕ್ಷಣ ಕೊಡುವಂಥದ್ದು. ಹಾಗೆ ನೋಡಿ, ಎರಡು ಅಜ್ಜಿಯಂದಿರು ಸೇರಿ ಇವತ್ತು ಮದ್ದು ಕೊಡ್ತಿದ್ದಾರೆ ಲಕ್ಷಣಿಗೆ ಚಿನ್ನೆದ್ದು. ಲಕ್ಷಣಿಗೆ ಇವತ್ತು ಬೆಚ್ಚಾಗ್ಬೋದು, ಮಂಡೆ ಬೆಚ್ಚಾಗ್ಬೋದು.
ಬೆಚ್ಚಾದ್ರೆ ಒಳ್ಳೆಯದು, ಇರಲಿ.
ಬೆಚ್ಚಾಗಲಿ ಅಲ್ಲ.
ನೆನಪು ಮಲ್ಪೇನೆ
ಯಾನು ಬುಕ್ಕುಲು ಮುಕ್ಕುಲು ಆಟ ಪೂರ ಮಂತನ ಉಂಡತೆ ವಾ ಪೊರ್ತುಂದು ತೂಪಿನಿಜಿ ಬಯ್ಯಡ್ಲ ಕಾಂಡಲ ಹಾಕೊಂಡು ಕೊರ್ದೇ ಬಿಡ್ಪಿನ ಬೊಕ ಮರ್ತು ಮೊಲೆಗೊಂಜಿ ಕಾರ್ಲ ಪೋನ ಸತ ಒಂದೇ ತಮ ಒಂದು ಪತ್ತೊಂಬ ನಾಯಿ ತುಳಸಿ ತಪ್ಪು.
ಎರೆಗ್?
ನಿಕ್ಕು ಬೊಕ ಎಂಚಿನ ಎಂಕತ್ತಾತ ಆತು ಮಂಡೆ ಬೆಚ್ಚ ನಿತ್ತುಂಡು.
ಯಾ ಪಾಪ ಎತ್ತಿಜಿ.
ಅಂದು ಬೊಕ ಪಾಪ ಅವು ಅಪ್ಪ ಇಡ್ಲಿಕ್ಕೆ ಗೊತ್ತಾವ ಪಾಪ ಏತು ಬಡಿದೆ ಇದ್ದಾರೆ ಇದು ಇನ್ನೊಬ್ಬ ಬಡಿದೆ ಬಂದಿದ್ದು ಕೋಪ.
ನಿಂಗೆ ಇದು ಬೇಕಿತ್ತ ಮಗನೇ? ಬರ್ಚಿತ್ತನ್ ಕೋಲು ಕೊರ್ದು ಪೆಟ್ಟಿಲ್ಲ ಕಾಣ್. ಇದು ನೋಡಿ, ಇಪ್ಪುಲಿ.
ಇಪ್ಪುಳಿ ಒಯ್ಕ್ ಕಲ್ಲು ಚೂರಾರೆ.
ಇಪ್ಪಲ್ಲಿ ಅಂತ ಹೇಳ್ತೇವೆ ನಾವು. ನೋಡಿ, ಅದನ್ನು ಸಹ ಹಾಕಿದ್ದೇನೆ ಚಿನ್ನೆ ಮಾತ್ರೆಗೆ. ಈಗ ಅರೆದದ್ದು ಸರಿ ಆಗ್ಲಿಲ್ಲ ಅದು. ಅದು ಕಲ್ಲಲ್ಲೆಲ್ಲ ಅರೆದ್ರೆ ಒಳ್ಳೆ ಆಗ್ತದೆ. ಈಗ ಮಳೆ ಬರ್ತುಂಟು, ಹೊರಗೆ ಹೋಗುವಾಗಿಲ್ಲ. ಇದು ಕಫಕ್ಕೆ ಒಳ್ಳೇದಂತೆ. ನೋಡುವ, ಕೊಡುವ ಲಕ್ಷಣಿಗೆ. ನೋಡಿ, ಇದಕ್ಕೆ ಹೇಳುದು ಇಪ್ಪಲಿ ಅಂತ ಹೇಳಿ. ಇದನ್ನು ಚೆಂದ ಮಾಡಿ ಅರೆಬೇಕು. ನಮ್ಗೆ ಈಗ ಅರೆಯಲಿಕ್ಕೆ ಆಗ್ಲಿಲ್ಲ.
ಕುಂಟರ್ದು ಕಲ್ಲುಂಡತ.
ಕುಂಟರ್ದನ ಕಲ್ಲಿಗೆ ಬುರ್ಚಿತ್ತೆ, ಬರ್ಸ ಬರೋದುಂಟತೆಮ್ಮ.
ಅವರ ಕುಲ್ಲ ಇವರ.
They ಬರ್ಸ ಬರೋದುಂಡಿಯೇ.
ಓಲು ತುಲಪಿದಾಯಿ.
ಅಂದ ಅವಿಟ್ಟಿತ್ತೆ ಒಂದು ಬರ್ಸದ ನೀರು ಬುರ್ದು ಪೂಜೆ ಬೆಚ್ಚ ನೀರು ಡಾರೆ ಪೋಡವು. ತೂಲೆ, ಒಂದೆಟ್ಟು ಚಿನ್ನದ ಮಾತ್ರೆ, ಬೊಕ್ಕ ಸಂಬರಳ್ಳಿದ ರಸ ಉಂಡು. ಬೊಕ್ಕ ಇತ್ತೆ ಒಂದೇ ಕೊಂಚೂರು ತಿಗತ್ನೈ ಪಾಡೋಡು. ಅಂಚೆನೆ ಒಂಚೂರು ಎಂಚಿನ ಮನ್ಪುನ ಮೈಕ್ ಇಪ್ಪಲಿ ತರೆತೆ.
ಇಪ್ಪುಳಿ.
ಇಪ್ಪುಳಿ, ಇಪ್ಪುಳಿ ತರೆತೆ. ಐನ್ ಒಂಚೂರು ಪಾಡೋಡು. ಕಫಾತನ್ ಲಕ್ಷ್ಯಕ್ಕೆ ಶೀತಲ ಉಂಡು, ಕೊರ್ಕೈತ ಲಕ್ಷ್ಯ. ಜೇನುತುಪ್ಪ.
ಅಚ್ಚ ಚಲಿಯುಲ ಅಮ್ಮ ಮುಂದೆ.
ಯಾ ಮಕ್ಕಳ ಪನ್ಪೆ ಗುಡ್ಡು ಪನ್ಪೆ ಲಕ್ಷ್ಯಗ್.
ಯಾನ್ ಕ್ಲಾಪ್ ಮಾಡುವೆ ತುಲ.
ಲಕ್ಷ ಕೈಟ್ ಪರ್ಪೆಡ್ತುಲೆ ಮರ್ದು.
ಗುಂಕ ಅಲ್ಲದೆ ವಾ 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 ವಾ.
ಉಬ್ಬಿಯರೆಜ್ಜಿ, ಉಬ್ಬಿಯರೆಜ್ಜಿ.
ಗುಚ್ಚಿನ ಮುಂಚೂರು.
ಗುಚ್ಚರೆಜ್ಜಿ.
ವಾ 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 ಅದೇ.
Very good, very good.
ನಿಂಗ್ಲಿ ನಿಂಗ್ಲಿ ಅಪ್ಪ ನಿಂಗ್ಲಿ.
ಗುಕ್ಕಂಪ್ಲಿ ಬೇಗ ಬೇಗ ಬಾಯಿಡ್ ದಿವೊಂಡ್ರೆಜ್ಜಿ.
ಅಯ್ಯಯ್ಯೋ, ಪೂರ ಉಪ್ಪಿ ನಂಗೆ.
ಯಾನ್ ಐಕೆ ಬಂಡಿನಿ ಅಲ್ಲೇನು ಪತ್ತದಿದ್ದು ಕೊರ್ಪು ನಾನು ಎಡ್ಡೆ ಮನಿ ಪರ್ಚಿತ್ತೆ ಕೂಡ ಪತ್ತಿದ್ದು ಕೊರ್ಕ.
ನೋ, ಯಾಕಡೆ ಗುಚ್ಚಿಂದ. ಅಪ್ಪಣ ತಿನ್ನಲ್ಲ ಬೊಕ್ಕ వచ్చిಲ್ಲ ತಿನ್ನು. ಗುಡ್ಡು ಬಾಬಾ.
ದೂರವೇ.
ನೆಕ್ಸ್ಟ್ ಸೂರಜ್ ತುಂಬಾ ಫೇರ್ ಆಗಿ ಆಡ್ಬೋದು, ತುಂಬಾ ಆಡ್ತಾನೆ ಅಂತ ಅನ್ಕೊಂಡಿದ್ದೆ. ಬಟ್ ಮೊನ್ನೆ ಒಂದು ಇನ್ಸಿಡೆಂಟ್ ನಡೀತೆ. ಇನ್ಸಿಡೆಂಟ್ ನಡೆದಾಗ ನನಗೋಸ್ಕರ ನಾನು ಸೋಲ್ಲೇಬೇಕು ಅಂತ.
ನನ್ನ ನೀವು ಕರ್ಕೊಂಡೋಗಿ ಅದೇ ತರ ನೀವಿದ್ದೀರಾ. ಒಂದ್ ವಾರ ನನ್ ಜೊತೆ ನಕ್ಕೊಂಡು ನಕ್ಕೊಂಡು ಅದೇನೇ ಹೇಳಿದ್ದು. ಯಾರು ಹೊಸಬ್ರು ಬಂದ್ರು ನೆಕ್ಸ್ಟ್ ನಿನ್ನ ಕತೆ ಅದೇ.
ಮುಗೀತಾ? ಈಗ ಒಂದ್ ವಾರ ಕರ್ಕೊಂಡು ಹೋಗಿ ಆಪಲ್ ತಿನ್ಸ್ಕೋ, ಸೇಬ್ ತಿನ್ಸ್ಕೋ, ಆ ತಿನ್ಸ್ಕೋ, ಸರಿ ಆಯ್ತು. ಅವಾಗ ನಿನ್ನ ಒಳ್ಳೆ ಹುಡುಗಿ ಅನ್ಕೊಂಡಿರ್ಬೋದು.
ಅಜ್ಜ ಗಾಡಿ ಕೊಂತು ಜೇರು.
ದೂರ ಪೋಪಿನಿ.
ರಜ್ಜ.
ದೂರ ಪೋಪಿನಿ.
ಯಾನು ಕುಪ್ಪೆದ.
ಪೋಪಿನೇನಾ?
ಪೋಪಿನೆಪ್ಪ.
ಮತ್ತೆ ಬಸ್ ಸ್ಟ್ಯಾಂಡಿಗೆ ಬತ್ತಾ ಎಂಕ್ಲೆಗ್ ಮೇರ್ನನೇ ಪೋಡಿಗೆ ಕಡ್ದಿಂಚ ಪನೊಂದುಲ್ಲೆರ್. ನಾನು ದೊಡ್ಡ ನೊಟ್ಟು ಪೋಪೆ ಅಂದು ದಾದ ಮಲ್ಪುಂತು ಓಡು. ಕೆಲವು ನಮ್ಮನಿಡ್ ಮಂಗೆ ಮಂತ ದಾದ ಮನ್ಪೇರ್ ತೂವೊಡು ಲಕ್ಷ್ಯ.
ಬೊಕ್ಕಡೆ ಕಾಪೋಡಿ.
ಸರಿಯ ಪಂಡ ಪೊಯ್ಯ ಪಂಡ. ಬಾಯ್ ಬನ್ನಿ.
ಬಾಯ್.
ಬೇಜಾರಾಯ್ತು. ಬಾಯ್ ಪನ್ಲೆ ದೊಡ್ಡಗ್. ಅಲ್ಲೇ ದೊಡ್ಡ ಕೂಚಿದಿ ದೊಡ್ಡ ಪೋಯೆ.
ದೊಡ್ಡ ಪೋಡು ಬೇಜಾರಾಂಡ್.
ದಾದ ಅನ್ಪುಂಡು ಪಂದು. ದೊಡ್ಡ ಪೋಡಿ ಬೇಜಾರಾಯಿನಿ ದೊಡ್ಡ ಪೋನಾಗ ಪಂದೆ. ರೇ ಪೋಕಂದಾಂಡಿ ಕುಪ್ಪೆ ಪದವುಗು ಒಲ್ಪ ಬೇಜಾರಾಂಡಿ ರೀ. ಹ್ಞೂ.